ನಿಮ್ಮ ಶ್ವೇತಪತ್ರ ಹೊರಡಿಸಿ ನೀವೇನು ಮಾಡಿದ್ದೀರಾ ತಾಲೂಕುಗಳಿಗೆ ಅಭಿವೃದ್ಧಿ ಕಾರ್ಯಗಳು ಅಂತೇಳಿ. ಅವರಲ್ಲಿ ಅಭಿವೃದ್ಧಿ ಕಾರ್ಯಗಳು ಏನೂ ಇಲ್ಲ. ಯಾವ ಪಂಚಾಯತಿ ಮೆಂಬರ್ ಏನೋ ಪೂಜೆ ಮಾಡಿದ್ರೆ ಬಂದು ತೊಗೊಂಡು ಅಲ್ಲಿ ಪೋಸ್ ಕೊಡೋದಷ್ಟೇ. ನಿನ್ನ ಕಾಣಿಕೆ ಏನಪ್ಪ ನಿಂದು? ಯಾರು ಪೂಜೆ ಮಾಡಿದ್ರು ಬಂದು ದರ್ಶನ ಕೊಡೋದಲ್ಲ. ನಿನ್ನ ಕಾಣಿಕೆ ನಮ್ಮ ತಾಲೂಕುಗಳಿಗೆ ಏನಿದೆ, ನೀವೇನು ಮಾಡಿದ್ದೀರಾ, ನಾನು ಇಂಥ ಒಳ್ಳೆ ಕೆಲಸ ಮಾಡಿದ್ದೀರಿ ಹೇಳಿ. ಈ ಕಡೆ ನಮ್ಮ ಜನಪ್ರಿಯ ಜಗತ್ ಪ್ರಸಿದ್ಧ ಪ್ರಧಾನಮಂತ್ರಿ ಮೋದಿಯವರು ಅವರ ಅಭಿವೃದ್ಧಿ ಕಾರ್ಯಗಳ ಪಟ್ಟಿ ಕೊಡೋಕ್ಕೋದ್ರೆ ಒಂದು ದಿವಸ ಬೇಕಾಗುತ್ತೆ. ಬಾರಿ ಭಾರತದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಒಬ್ಬ ಸಜ್ಜನ ವ್ಯಕ್ತಿ, ಹೃದಯವಂತ ಡಾಕ್ಟರ್ ಮಂಜುನಾಥ್ ಸರ್ ಅವರನ್ನು BJP JDS ಮೈತ್ರಿಕೂಟದಿಂದ ನಿಲ್ಲಿಸಿದ್ದೇವೆ. ಅದ್ಭುತವಾದ ಜನಬೆಂಬಲ ಇಲ್ಲಿ ನೋಡ್ತಾ ಇರ್ಬೋದು, ಜನಸಾಗರ ಯಾವ ರೀತಿ ಬಂದಿದೆ ಇವತ್ತು ನಾಮಿನೇಷನ್ಗೆ ಅಂತೇಳಿ. ಒಂದು ಹೃದಯವಂತ ಒಂದು ಕಡೆ ಆದರೆ ಇನ್ನೊಬ್ಬರ ಬಗ್ಗೆ ನಾನು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ, ಜನದ ಬಾಯಲ್ಲೇ ಹೇಳ್ತಾರೆ ಅವ್ರ ಬಗ್ಗೆ. ಇವತ್ತು ನಡುಕ ಪ್ರಾರಂಭ ಆಗಿದೆ. ಯಾರು ನಮ್ಮ ಎದುರಾಳಿ ತಂಡಕ್ಕೆ ನಡುಕ ಪ್ರಾರಂಭ ಆಗಿದೆ. ಅದಕ್ಕೆ ಎದುರು ಬಿದ್ದು ಬೆಚ್ಚಿ ಬಿದ್ದು ಆಲ್ರೆಡಿ ಅವರು 15 ದಿವಸದಿಂದ ಕುಕ್ಕರ್ಗಳು ಸೀರೆಗಳು ಹಂಚಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅಲ್ಲೇ ಗೊತ್ತಾಗುತ್ತೆ ಅವರು ಸೋಲು ಖಚಿತ ಅಂತ. ನಾನು ಅವ್ರು ಈಗಾಗಲೇ ಕೇಳಿದ್ದೆ ಅವ್ರಿಗೆ, ನಿಮ್ಮ ಶ್ವೇತಪತ್ರ ಹೊರಡಿಸಿ ನೀವೇನು ಮಾಡಿದ್ದೀರಾ ತಾಲೂಕುಗಳಿಗೆ ಅಭಿವೃದ್ಧಿ ಕಾರ್ಯಗಳು ಅಂತೇಳಿ. ಅವರಲ್ಲಿ ಅಭಿವೃದ್ಧಿ ಕಾರ್ಯಗಳು ಏನೂ ಇಲ್ಲ. ಯಾವ ಪಂಚಾಯತಿ ಮೆಂಬರ್ ಏನೋ ಪೂಜೆ ಮಾಡಿದ್ರೆ ಬಂದು ತೊಗೊಂಡು ಅಲ್ಲಿ ಪೋಸ್ ಕೊಡೋದಷ್ಟೇ. ನಿನ್ನ ಕಾಣಿಕೆ ಏನಪ್ಪ ನಿಂದು? ಯಾರು ಪೂಜೆ ಮಾಡಿದ್ರು ಬಂದು ದರ್ಶನ ಕೊಡೋದಲ್ಲ. ನಿನ್ನ ಕಾಣಿಕೆ ನಮ್ಮ ತಾಲೂಕುಗಳಿಗೆ ಏನಿದೆ, ನೀವೇನು ಮಾಡಿದ್ದೀರಾ, ನಾನು ಇಂಥ ಒಳ್ಳೆ ಕೆಲಸ ಮಾಡಿದ್ದೀರಿ ಹೇಳಿ. ಈ ಕಡೆ ನಮ್ಮ ಜನಪ್ರಿಯ ಜಗತ್ ಪ್ರಸಿದ್ಧ ಪ್ರಧಾನಮಂತ್ರಿ ಮೋದಿಯವರು ಅವ್ರ ಅಭಿವೃದ್ಧಿ ಕಾರ್ಯಗಳ ಪಟ್ಟಿ ಕೊಡೋಕ್ಕೋದ್ರೆ ಒಂದು ದಿವಸ ಬೇಕಾಗುತ್ತೆ. ನೀವು ಹೈವೇಗಳು ನೋಡ್ಬೋದು, ಈಗ ಬರ್ತಾ ಈ ಭಾಗದಲ್ಲಿ ರಾಮನಗರದಲ್ಲಿ ಮೈಸೂರು ಹೈವೇ ನೋಡ್ಬೋದು. ನೀವು ರೈಲ್ವೆ ಸ್ಟೇಷನ್ಗಳು ಮುಂಚೆ ಹೇಗಿತ್ತು, ಈಗ ಪರಿಸ್ಥಿತಿ ಹೇಗಿದೆ, ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು ಎಷ್ಟಾಗಿದೆ, IITಗಳು ಎಷ್ಟಾಗಿದೆ, ಏಮ್ಸ್ಗಳು ಎಷ್ಟಾಗಿದೆ, ನಮ್ಮ ಒಂದು ಶೌಚಾಲಯಗಳಿರಲಿಲ್ಲ, ಇವತ್ತು ಶೌಚಾಲಯಗಳು ಯಾವ ರೀತಿ ಆಗಿದೆ, ಗ್ಯಾಸ್ ಕನೆಕ್ಷನ್ ಯಾವ ರೀತಿ ಆಗಿದೆ, ಸಿಲಿಂಡರ್ಗಳಿಗೆ ದಿನ ರಾತ್ರಿ ಎಲ್ಲ ಕಾಯಬೇಕಾಗಿತ್ತು ಕ್ಯೂವಲ್ಲಿ ಇಟ್ಕೊಂಡು, ಇವತ್ತು ಆ ಸಿಲಿಂಡರ್ಗಳ ಕೊರತೆನೇ ಇಲ್ಲ. ಎಷ್ಟು ಒಂದಾ ಎರಡ ಹೇಳೋದು. ಮತ್ತು ಅತಿ ಮುಖ್ಯವಾಗಿ ನಮ್ಮ ಸೈನ್ಯದ, ನಮ್ಮ ದೇಶದ ಗಡಿಗಳಲ್ಲಿ ಯಾವ ರೀತಿ ನಮ್ಮ ಸೈನಿಕರಿಗೆ ಶಕ್ತಿ ತುಂಬಿದ್ದಾರೆ, ಆಧುನಿಕತೆಯ ಸ್ಪರ್ಶ ನೀಡಿದ್ದಾರೆ, ಟನಲ್ಗಳು ಎಷ್ಟಾಗಿದೆ, ರಸ್ತೆಗಳು ಎಷ್ಟಾಗಿದೆ, ಹೈವೇಗಳು ಎಷ್ಟು ಸೃಷ್ಟಿಯಾಗಿದೆ, ಅವ್ರ ವೆಪನ್ಗಳು ಎಷ್ಟಾಗ್ತಾಯಿದೆ. ಹಾಗೆ ನಾವೆಲ್ಲ ಆಮದು ಮಾಡ್ಕೊತಾ ಇದ್ವಿ ಸೈನಿಕರಿಗೆ. ಇವತ್ತು ನಾವೊಂದು ಸೈನಿಕರಿಗೆ ಏನು ಆಮದು ಮಾಡ್ಕೊತಿದ್ವಿ ನಾವು ಇವತ್ತು ಶಸ್ತ್ರಾಸ್ತ್ರಗಳನ್ನ, ಇವತ್ತು ನಾವು ರಫ್ತು ಮಾಡೋ ರಾಷ್ಟ್ರ ಆಗಿದ್ದೀವಿ. ಜಾಗತಿಕವಾಗಿ ಇಡೀ ಪ್ರಪಂಚ ಮೋದಿಯನ್ನು ಕಾಯ್ತಾರೆ, ಮೋದಿ ವಿಸಿಟ್ ಕಾಯ್ತಾರೆ, ಅವ್ರ ಪಕ್ಕದಲ್ಲಿ ಫೋಟೋ ಕಾಯ್ತಾರೆ ಸೆಲೆಬ್ರಿಟಿಗಳೆಲ್ಲ. ಆ ರೀತಿ ಒಂದು ಜಗತ್ತು ಪ್ರಸಿದ್ಧಿಯಾಗಿ ನಮ್ಮ ಭಾರತದ ಹಿರಿಮೆಯನ್ನು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಅಂಥ ವ್ಯಕ್ತಿಗೆ ಹಾಗೆ ನಮ್ಮ ಲಕ್ಷಾಂತರ ಹೃದಯಗಳನ್ನ ಕಾಪಾಡಿರ್ತಕ್ಕಂಥ ನಮ್ಮ ಮಂಜುನಾಥ್ ಸರ್ ಇಲ್ಲಿ ಇವ್ರು ಏನಾದರೂ ಈ ಬಾರಿ ಏನಾದರೂ ಇಲ್ಲ, 100ಕ್ಕೆ 100 ಮಂಜುನಾಥ್ ಸರ್ ಅವರು ಅತಿ ಹೆಚ್ಚು ಲಕ್ಷ ಲಕ್ಷ ಲೀಡಿಂಗಲ್ಲಿ ಗೆಲ್ತಾರೆ.
ಕೇಂದ್ರದಲ್ಲಿ ನಮ್ಮ ಆರೋಗ್ಯ ಮಂತ್ರಿ ಆಗ್ತಾರೆ. ಇಡೀ ದೇಶದಲ್ಲಿ ಒಂದು ಜಯದೇವ ಸರ್ಕಾರಿ ಆಸ್ಪತ್ರೆನ ಏನು ಅಭಿವೃದ್ಧಿ ಪಡಿಸಿದ್ದಾರೆ, ಇಡೀ ದೇಶದ ಆಸ್ಪತ್ರೆಗಳನ್ನು ಒಂದು ಆಧುನೀಕರಣ ಕಳಿಸ್ಬೇಕು. ಅವರು ಸಾಕಷ್ಟು ಸ್ಪೀಚ್ಗಳು ನೋಡಿದ್ದೀನಿ. ರೇಷ್ಮೆ ಬೆಳೆಗಾರರಿಗೆ ನಾನು ಯಾವ ರೀತಿ ಸಹಾಯ ಮಾಡಬೇಕು, ಈ ಹೈವೇಗಳಾಗಿದೆ, ಹೈವೇಗಳಲ್ಲಿ ಆಕ್ಸಿಡೆಂಟ್ಗಳಾಗುತ್ತೆ, 13.5% ಅಪಘಾತ ಆದವ್ರು ಸಾಯ್ತಾರೆ, ಅವ್ರಿಗೆ ಟ್ರೋಮಾ ಸೆಂಟರ್ಗಳು ನಾವು ಒಂದು 75 ಕಿಲೋಮೀಟರ್ಗೆ ಒಂದು ಮಾಡಬೇಕಾಗಿದೆ. ಮತ್ತು ಶಾಲೆಗಳ ಅಭಿವೃದ್ಧಿ, ವಿದ್ಯಾಭ್ಯಾಸಕ್ಕೆ ಕೊಡಬೇಕು, ಮೂಲಭೂತ ಸೌಕರ್ಯಗಳಿಗೆ ನಾನು ಯಾವ ರೀತಿ ಮಾಡಬೇಕಂತ ನಾನು ಆಲ್ರೆಡಿ ಗ್ರಾಫ್ ರೆಡಿ ಮಾಡಿದ್ದೀನಿ, ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದೀನಿ. ಮೋದಿಯವರ ಸಂಪುಟದಲ್ಲಿ ನಾನು ಅದನ್ನು ಅದ್ಭುತವಾಗಿ ಇಡೀ ದೇಶ, ನನಗೇನು ಬೇಕಾಗಿಲ್ಲ. ಈಗ ಒಂದು ಕಡೆ ನೋಡ್ಬೋದು ಹೃದಯವಂತ, ಇನ್ನೊಂದು ಕಡೆ ಸಾವಿರಾರು ಕೋಟಿ ನೋಡ್ಬೋದು ನೀವು. ಸಾವಿರಾರು ಕೋಟಿ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಎದುರಾಳಿಗಳು ಯಾರು ಅಂತ ಹೇಳೋದು ಬೇಕಲ್ಲ, ಜಗತ್ ಪ್ರಸಿದ್ಧಿ ಆಗಿದೆ, ಎಲ್ರಿಗೂ ಗೊತ್ತಲ್ವ? ಯಾರು ಅಂತ ಹೇಳೋ ಅವಶ್ಯಕತೆ ಇಲ್ಲ, ನನ್ನ ಬಾಯಲ್ಲಿ ಹೇಳೋ ಅವಶ್ಯಕತೆ ಇಲ್ಲ, ಜನನೇ ಹೇಳ್ತಾರೆ. ಈ ಕಡೆ ಹೃದಯ ಅಂತ ಇನ್ನೊಂದು ಅಂತ ನಾನು ಹೇಳಿದ್ದೀನಿ, ಜನರ ಬಾಯಲ್ಲಿದೆ ಅವ್ರ ಬಗ್ಗೆ ಯಾವ ಭಾಷೆ ಬಳಸ್ತಾರೆ ಅಂತೇಳಿ. ಆಯಿತಾ? ಓಕೆ, ನೀವು ಪ್ರಬಲ ವ್ಯಕ್ತಿಗಳೇ, ಆದರೆ ಇಲ್ಲಿ ಕೊಟ್ಟಿರೋದು ನಾವು ಬಂಡೆಗೆ ಇಷ್ಟು ದಿವಸ ಪ್ರಬಲವಾದ ಪೈಪೋಟಿನೇ ಇರಲಿಲ್ಲ. ಅಶ್ವಥ್ ನಾರಾಯಣ ಹೋದ್ ಸರಿ ಕ್ಯಾನ್ವಾಸೇ ಮಾಡಲಿಲ್ಲ, 6,90,000 BJPಗೆ ಓಟ್ ಬಿದ್ದಿತ್ತು. JDS 4 lakh ಓಟಿದೆ, ಇವರಿಲ್ಲ, JDS ಓಟಿಂದನೇ ಇವ್ರು ಗೆದ್ದಿದ್ದು ಹೋದ್ ಸರಿ. ಈಗ JDS ಅವರು ಅವರ ಮಿತ್ರ ದ್ರೋಹನ ನೊಂದು ಇವತ್ತು BJP ಜೊತೆ ಕೈ ಜೋಡಿಸಿದ್ದಾರೆ. ಇವತ್ತು ನಮ್ಮ ಸ್ನೇಹಿತರು, ನಮ್ಮ ಬಂಧುಗಳವರು, ಅವ್ರ ಜೊತೆ ಗೂಡಿ ಇಡೀ ರಾಜ್ಯದಲ್ಲಿ ನಾವು ಹೋರಾಡ್ತೀವಿ. ಮಂಜುನಾಥ ಗೌಡರನ್ನ ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸ್ತೀವಿ. ಈ ಬಾರಿ ಮಂಜುನಾಥ ಗೌಡರ ಗೆಲುವು ಖಚಿತ. 100ಕ್ಕೆ 100 ಮಂಜುನಾಥ ಗೌಡರು ಅತಿ ಹೆಚ್ಚು ಮತಗಳಿಂದ ಗೆಲ್ತಾರೆ. ನಾನು ಎದುರಾಳಿಗಳಿಗೆ ಹೇಳ್ತೀನಿ, ನಿಮ್ಮ ಈ ಬೆದರಿಕೆಗಳು, ನಿಮ್ಮ ಒಂದು ಏನು ರೌಡಿಸಮ್ಮು ಇದೆಲ್ಲ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಎದುರಕ್ಕೆ ಯಾರೂ ಇಲ್ಲ ಕಣ್ರಿ. ಈಗ ಆ ಕಾಲ ಹೋಯ್ತು ಜಮಾನ, ಯಾವುದೋ ಎದುರೋ ಕಾಲ ಇತ್ತು, ಈಗ ಎದುರೋರು ಯಾರೂ ಇಲ್ಲ, ನಿಮ್ಗೆ ಎದುರು ಸೊಪ್ಪು ಹಾಕೋರು ಯಾರೂ ಇಲ್ಲ. ಈಗ ಎಲ್ಲ ಪ್ರಜ್ಞಾವಂತರಿದ್ದಾರೆ ಪ್ರಜೆಗಳು. ಯಾರಿಗೆ ಏನು ಬೇಕು, ಏನು ಅವಶ್ಯಕತೆ ಇದೆ, ಯಾವ ವ್ಯಕ್ತಿ ನಮ್ಮ ದೇಶದ ನಾಯಕತ್ವ ವಹಿಸಬೇಕು. ನೀವು 28 ಪಕ್ಷಗಳು ಒಂದು ಕಡೆ ಇದ್ರೆ ಇಲ್ಲಿ ಪ್ರಬಲ ನಾಯಕ ಒಂದು ಕಡೆ ಇದ್ದಾರೆ. ಯಾವ ವ್ಯಕ್ತಿ ನಾಯಕತ್ವ ವಹಿಸ್ಬೇಕಂತ ಇಡೀ ರಾಜ್ಯದ ಜನಕ್ಕೆ, ದೇಶದ ಜನಕ್ಕೆ ಗೊತ್ತಿದೆ. ಇಡೀ ವಿಶ್ವ ಕಾಯ್ತಿದೆ ಮೋದಿ ಇನ್ನೊಂದು ಸರಿ ಗೆಲ್ಲಬೇಕು, ಭಾರತ ಅಭಿವೃದ್ಧಿ ಆಗಬೇಕು. ಈಗ ನೋಡ್ಬೋದು GDPಲಿ ಯಾವ ಹಂತದಲ್ಲಿ ಇತ್ತು, 10ನೇ ಸ್ಥಾನದಲ್ಲಿದ್ದು 5ನೇ ಸ್ಥಾನದಲ್ಲಿ ಬಂದಿದೆ. ನೀವು ಈ ಬಿಟ್ಟಿ ಭಾಗ್ಯಗಳು ನಿಮ್ಮ ರಾಜಕೀಯ ತೆವಳುಗಳಿಗೆ, ನಿಮ್ಮ ರಾಜಕೀಯ ಹಿತಾಸಕ್ತಿಗಳಿಗೆ, ನಿಮ್ಮ ರಾಜಕೀಯ ಚೇರ್ ಆಸೆಗೆ, ನಿಮ್ಮ ಒಂದು ಏನು ನಿಮ್ಮ ಅಧಿಕಾರದ ದುರಾಲಾಸೆಗೆ, ನಿಮ್ಮ ಅಧಿಕಾರದ ದುರಾಸೆಗೆ ನೀವು ನಮ್ಮ ದುಡ್ಡು ಕೊಡೋದು. ನೀವು ನಾವು ಕೊಡ್ತಾ ಇರೋ ದುಡ್ಡು ಏನಕ್ಕೆ? ಟ್ಯಾಕ್ಸ್ ಕಟ್ಟೋದು ಏನಕ್ಕೆ? ಕಂದಾಯ ಕಟ್ಟೋದು ಏನಕ್ಕೆ? ನಾವು ಯಾರಿಗೆ ನೀಡೆಡ್ ಇದೆ, ಯಾರು ಬಡಪಾಯಿ ಇದ್ದಾರೆ, ಯಾರಿಗೆ ಅವಶ್ಯಕತೆ ಇದೆ, ಯಾರಿಗೆ ನಿಜವಾಗೂ ಅವಶ್ಯಕತೆ ಇದೆ ಅವರು ಕೊಡಲಿ ಅಂತೇಳಿ. ಯಾವ್ದು ಕೊಡ್ಬೇಕು ನೀವು? ಎಜುಕೇಷನ್ ಫ್ರೀ ಕೊಡ್ರಿ, ಎಜುಕೇಷನ್ ಫ್ರೀ ಕೊಡ್ರಿ, ಹಾಸ್ಪಿಟ್ಲ್ ಫ್ರೀ ಕೊಡ್ರಿ, ರಸ್ತೆ ಕೊಡಿ, ಚರಂಡಿ ಕೊಡಿ, ನೀರು ಕೊಡಿ. ನಮ್ಮ ಮಂಡ್ಯ ಭಾಗದಲ್ಲಿ ನೀವೆಲ್ಲ DMK ನಿಮ್ಮ ಸ್ನೇಹ ಸಪೋರ್ಟ್ ಮಾಡ್ತಾ ಇದೆ ಅಂತೇಳಿ ನೀರೆಲ್ಲ ಬಿಟ್ಬಿಟ್ಟು ಬೆಂಗಳೂರಲ್ಲಿ ನೀರಿಲ್ದಂಗೆ ಮಾಡಿದ್ರಲ್ರಿ. ಟ್ಯಾಂಕರ್ಗಳು ಹಿಡ್ಕೊಂಡು ಅಳೀತಾ ಇದ್ದಾರೆ ಬೆಂಗಳೂರಲ್ಲಿ ಜನ, ಮಂಡ್ಯದ ರೈತರು ಅಳೀತಾ ಇದ್ದಾರೆ ನೀರಿಲ್ಲದೆ. ಇದಾ ರಾಜಕೀಯ?
ಹೊಲಸಾಗಿದ ಇತಿಹಾಸದಲ್ಲಿ ಅತಿ ದರಿದ್ರರ ಒಂದು ಸರ್ಕಾರ ಅಂದರೆ ಇದೇ ಸರ್ಕಾರ ಈ ಬಾರಿನೇ ನೋಡ್ತಾ ಇರೋದು. ಒಳ್ಳೆ ವ್ಯವಸ್ಥೆ ಮಾಡ್ರಿ ಜನಕ್ಕೆ. ಬಿಟ್ಟಿ ಬಾಗಿಲು ಕೊಟ್ಟು ಸೋಂಬೇರಿಗಳು ಮಾಡಿ ದೇಶದ ಆರ್ಥಿಕತೆನ ಹಾಳು ಮಾಡೋದು, ರಾಜ್ಯದ ಆರ್ಥಿಕತೆ ಹಾಳು ಮಾಡೋದು, ಸಾಲಗಳು ಮಾಡ್ಕೊಂಡು ನೀವೇನು ಅಧಿಕಾರ ವಹಿಸಿ ಸತ್ತೋಗ್ತೀರಾ? ನಾವು ನಮ್ಮ ಮಕ್ಕಳ್ರಿ ಕಟ್ಟೋದು, ಸಾಲಗಳು ಕಟ್ಟೋದು ನಾವು ನಮ್ಮ ಮಕ್ಕಳು. ದಯವಿಟ್ಟು ಪ್ರಜ್ಞಾವಂತ ಮತದಾರರು ಯೋಚನೆ ಮಾಡಿ. ಇವತ್ತು ಹೃದಯವಂತ ಒಳ್ಳೆ ಸಜ್ಜನ ರಾಜಕಾರಣಿ, ಒಂದು ಕಪ್ಪು ಚುಕ್ಕೆ ಹುಡ್ಕಕ್ಕಾಗ್ಲಿಲ್ಲ ಅವ್ರ ಕೈಯಲ್ಲಿ. ಯಾಕೆ ನಿಂತರು ಅಂತಾರೆ. ಏನು ನೀವು ಒಬ್ಬರೇ ನಿಲ್ಬೇಕಾ? ನಿಮ್ಮ ಅಪ್ಪನ ಆಸ್ತಿನಾ? ನಿಮ್ಮ ಅಪ್ಪನ ಆಸ್ತಿನ ಇದು ನಿಲ್ಲೋದಕ್ಕೂ ನೀವು ಒಬ್ಬರೇನಾ? ಯಾರು ಡಾಕ್ಟರ್ ರಿಟೈರ್ಡ್ ಆಗಿ ನಿಲ್ಬಾರ್ದೇನು? ಒಳ್ಳೆ ವ್ಯಕ್ತಿಗಳು ಬರಬಾರ್ದೇನು?
ಅವ್ರ ಸಡ್ಕ ನಿಲ್ಬೋದು ಡಾಕ್ಟ್ರು.
ನಿಮ್ಮ ಶೆಡ್ಕ ಅವ್ರು ನಿಲ್ಬೋದು, ನಿಮ್ಮ ತಮ್ಮ ಅವ್ರು ನಿಲ್ಬೇಕು, ಎಲ್ಲ ನಿಮ್ಮ ಫ್ಯಾಮ್ಲಿಗಳು ಎಲ್ಲ ನೀವು ಕೊಟ್ಟಿರೋ ಸಚಿವರು ಮಕ್ಕಳಿಗೆ ಕೊಟ್ಟಿದ್ದೀರಾ, ಇವ್ರು ನಿಲ್ಬಾರ್ದೇನು? ಈ ಬಾರಿ ನಿಮಗೆ ರಿಯಲ್ ಆಗಿ ಅಗ್ನಿ ಪರೀಕ್ಷೆ ನೀವು ಮಾಡಿ. ಜನರ ಹತ್ರ ಹೋಗಿ ಮತ ಕೇಳಿ, ನೀವೇನು ಅಭಿವೃದ್ಧಿ ಅದನ್ನ ಇಟ್ಕೊಂಡು ಮತ ಕೇಳಿ. ಎದುರಿಸಿ MLAಗಳಿಗೆಲ್ಲ ಟಾಸ್ಕ್ ಕೊಟ್ಟು ನನಗೆ ಓಟ್ ಹಾಕ್ಸ್ಲೇಬೇಕು, ಇಷ್ಟು ಬರಲೇಬೇಕು ಲೀಡರ್ಗಳಿಗೆ. ಕಾಂಗ್ರೆಸ್ ಒಳಗಡೆ ಹೋಗೋ ಸ್ವಲ್ಪ ಈಚೆ ಬರೋದು ಕಷ್ಟ, ಒಂಥರ ಜಡ್ರ ಬಳೆ ಇದ್ದಂಗೆ. ಅಲ್ಲಿಂದ ಬರಕ್ಕೆ ಬಿಡೋದಿಲ್ಲ, ಧಮಕಿ ಹಾಕ್ತಾರೆ. ಆಮೇಲೆ ಪ್ರಜ್ಞಾವಂತ ಮತದಾರರು ಯೋಚನೆ ಮಾಡಿ ಮತ ನೀಡಿ, ಒಳ್ಳೆ ವ್ಯಕ್ತಿನ ಗೆಲ್ಲಿಸಿ. ದೇಶದ ಅಭಿವೃದ್ಧಿ ಮುಖ್ಯ. ದೇಶ ಚೆನ್ನಾಗಿದ್ದರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ. ದೇಶದಲ್ಲಿ ಯಾವನೋ ಬೇರೆ ದೇಶದವನು ಒಂದು ಬಾಂಬ್ ಹಾಕಿದ್ರೆ ಇವನು Hindu, Muslim, Christian, JDS, Congress, BJP ಅಂತ ಹಾಕಲ್ಲ. ಹಾಕ್ದಾಗ ಎಲ್ಲರೂ ಹೋಗ್ತೀವಿ. ಇಂಥ ವ್ಯಕ್ತಿ ಗೆಲ್ಸಿಲ್ಲ ಅಂದರೆ ಜನರಿಗಿಂತ ಮೂರ್ಖರು ಇನ್ನೊಬ್ರು ಇಲ್ಲ. ದಯವಿಟ್ಟು ಈ ಬಾರಿ ಗೆಲುವು ಖಚಿತ.